ಹಲೋ ಹಾಯ್ ಫ್ರೆಂಡ್ಸ್, ನಮಸ್ತೆ. ವಿದ್ಯಾ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ಏನು ಮಾಡತ್ತೇವಂದ್ರೆ ರೀ, ಉತ್ತರ ಕರ್ನಾಟಕ ಶೈಲಿಯ ಹೆಸರುಬೇಳೆ ಡಾಲ್ ಮಾಡತ್ತೇನೆ ರೀ. ನೋಡಿರಿ, ಇದಕ್ಕೆ ಒಂದು ಕಟೋರಿ ಹೆಸರು ಬೇಳೆ ತೊಗೊಂಡೇನಿ ರೀ, ಒಂದು ಟೊಮೆಟೊ ತೊಗೊಂಡೇನಿ ರೀ. ಇದು ಹೆಸರು ಬೇಳೆ ಮನೆಯೊಳಗೆ ರೆಡಿ ಮಾಡಿದ್ರಿ. ಹೆಸರು ತೊಗೊಂಡು ಗಿರ್ನಿಗೆ ಹಾಕ್ಸಿದ್ರಿ. ಇದು ಹೊರಗಿಂದ ಹೆಸರು ಬೇಳೆ ಅಲ್ಲ ರೀ. ಈಗ ಈ ಹೆಸರು ಬೇಳೆ ಕುಕ್ಕರ್ಗೆ ಹಾಕಿ 3 ವಿಸಿಲ್ ಕುದಿಸ್ಕೊಂಬರ್ತೇನೆ ರೀ. ಈ ಟೊಮೆಟೊ ಸಣ್ಣದಾಗಿ ಹೆಚ್ಕೊಂಡು ಹಾಕೋಬೇಕ್ರಿ. ನೋಡ್ರಿ, ಈಗ ಇದು 3 ವಿಸಿಲ್ ಆಗೈತ್ರಿ. ಇದು ಆರೈತ್ರಿ. ನೋಡ್ರಿ, ಇದು ಈ ರೀತಿ ಕುದ್ದು ಬರ್ಬೇಕ್ರಿ. 3 ವಿಸಿಲ್ ಆದ್ರೆ ಸಾಕ್ರಿ. ಹೆಸರು ಬೇಳೆ ಭಾಳ ಜಲ್ದಿ ಕುದಿತೈತ್ರಿ. ಒಂದು ಟೊಮೆಟೊ ಸಣ್ಣಗೆ ಹೆಚ್ಚಿ ಹಾಕಿದ್ದೆ ರೀ. ಇದನ್ನು ಹಿಂಗೆ ಕಡ್ಗೋಲ್ ಕಡೆ ಹಿಂಗೆ ಸ್ವಲ್ಪ ಇದನ್ನು ಮಾಡ್ಕೊಂಡ್ರಿ ಎಲ್ಲ ಇದಾಗ್ತೈತ್ರಿ. ಆಲ್ಮೋಸ್ಟ್ ಇದು ಕುದ್ದೈತ್ರಿ, ಆದರೂ ಸ್ವಲ್ಪ ನೋಡ್ರಿ, ಇದು ಸ್ವಲ್ಪ ಜಾಸ್ತಿ ಗಟ್ಟಿ ಐತಿ. ಇದಕ್ಕೆ ಸ್ವಲ್ಪ ನೀರು ಹಾಕೋತೇನೆ ರೀ ನಾನು. ನೋಡ್ರಿ, ನಿಮಗೆ ಎಷ್ಟು ಬೇಕು ಅಷ್ಟು ನೀರು ಹಾಕೋಬೋದು ರೀ. ಗಟ್ಟಿ ಬೇಕಾದ್ರೆ ಗಟ್ಟಿ ಇರಲಿ, ಸ್ವಲ್ಪ ತಿಳು ಬೇಕಾದ್ರೆ ತಿಳು ಇರಲಿ ರೀ. ನೋಡ್ರಿ, ಈ ಥರ ಸ್ವಲ್ಪ ಹಿಂಗೆ ಇದನ್ನು ಕಡ್ಗೋಲ್ ಕಡೆ ಹಿಂಗೆ ಮಾಡ್ಕೊಂಡ್ರಿ ಈ ಥರ ನೋಡ್ರಿ ಹಿಂಗೆ ಮಾಡ್ಕೋಬೇಕು. ನಾನು ಸ್ವಲ್ಪ ನೀರು ಹಾಕೊಂಡೇನಿ ರೀ. ಇದು ಡಾಲ್ ಅಲ್ರಿ, ಗಟ್ಟಿಗನೇ ಇರಬೇಕು. ನೋಡ್ರಿ, ಈ ಥರ ನೋಡ್ರಿ, ಇದನ್ನು ಕಡ್ಕೊಂಡೇನಿ ರೀ. ಮತ್ತು ಇದನ್ನು ಗ್ಯಾಸ್ ಹಚ್ಕೊಂಡು ಮತ್ತು ಗ್ಯಾಸ್ ಮೇಲೆ ಇಟ್ಕೋಬೇಕು ರೀ. ಇದನ್ನು ಜೋರು ಉರಿ ಒಳಗೆ ಇಟ್ಕೊಂಡೇನಿ ರೀ. ಈ ಥರ ಇದಕ್ಕೆ ಬೇಕಾಗೋ ಸಾಮಗ್ರಿಗಳು ಹೇಳ್ತೇನೆ ನೋಡ್ರಿ. ಇದಕ್ಕೆ ಒಂದೇ ಒಂದು ಟೀ ಸ್ಪೂನ್ ಎಣ್ಣೆ ಆದ್ರೆ ಸಾಕ್ರಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡೇನಿ. 2 ಬೆಳ್ಳುಳ್ಳಿ ತೊಗೊಂಡೇನಿ ರೀ, 1 ಇಂಚು ಶುಂಠಿ ತೊಗೊಂಡೇನಿ ರೀ. ಆಮೇಲೆ ಕೊತ್ತಂಬರಿ ತೊಗೊಂಡೇನಿ ರೀ. ಒಣ ಮೆಣಸಿನ್ಕಾಯಿ ಇದನ್ನು ಕಟ್ ಮಾಡಿ ತೊಗೊಂಡೇನಿ ರೀ. 3 ಮೆಣಸಿನ್ಕಾಯಿ ತೊಗೊಂಡೇನಿ. ಮತ್ತು ಹಸಿ ಕೊಬ್ಬರಿ ತೊಗೊಂಡೇನಿ ರೀ. ಜೀರಿಗೆ, ಸಾಸಿವೆ, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನೋಡಿ, ಖಾರದ ಪುಡಿ, ಆಮೇಲೆ ಅರಿಶಿನ ಪುಡಿ. ಇದಕ್ಕೆ ನೋಡ್ರಿ, ಈಗ ಇದು ಕುದಿಯಾಕೆ ಇಟ್ಟಿದ್ನಲ್ರಿ, ಇದಕ್ಕೆ 1 ಟೀ ಸ್ಪೂನ್ ಖಾರ ಹಾಕ್ತೇನೆ ರೀ. ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೋಬೋದು ರೀ. ನಾ 1.5 ಟೀ ಸ್ಪೂನ್ ಹಾಕೋತೇನೆ ನೋಡ್ರಿ. ಈ ಥರ ಈ ಖಾರ ಹಾಕೇನಿ ರೀ. ನಾವು ಜಾಸ್ತಿ ಬೇಕಾದ್ರೆ ಜಾಸ್ತಿನೂ ಹಾಕೋಬೋದು ರೀ. ಯಾಕಂದ್ರೆ ನಾವು ಇಲ್ಲೇ ಒಣ ಮೆಣಸಿನ್ಕಾಯಿ ತೊಗೊಂಡೇನಿ ರೀ, ಹಾಗಾಗಿ 1.5 ಟೀ ಸ್ಪೂನ್ ಅಷ್ಟೇ ಹಾಕೇನಿ ರೀ. ಈಗ ಇಷ್ಟು ಸಾಕು. ಮತ್ತು ನೋಡಿರಿ, ಇದಕ್ಕೆ ಅರಿಶಿನ ಪುಡಿ ಹಾಕೋತೇನೆ ರೀ. ಇಷ್ಟು ಹಾಕೊಂಡೆ ನೋಡಿರಿ, ಇಷ್ಟು ಸಾಕು. ನೋಡಿರಿ, ಇದು ಕುದಿಬೇಕ್ರಿ ಸ್ವಲ್ಪ. ಒಂದು ಕುದಿ ಕುದ್ರೆ ಸೈಡಕ್ಕೆ ಈಗ ಒಗ್ಗರಣೆ ಮಾಡ್ಕೊಂಡ್ರಿ.
ಸೈಡಕ್ಕೆ ಒಗ್ಗರಣೆ ಮಾಡ್ಕೊಂಡ್ರಿ. ಸಣ್ಣ ಉರಿ ಒಳಗೆ ಇಟ್ಟು ಒಂದು ಕಡಾಯಿ ಇಟ್ಕೊಂಡೇನಿ ರೀ. ಇದಕ್ಕೆ ಒಂದು ಟೀ ಸ್ಪೂನ್ ಎಣ್ಣೆ ಹಾಕ್ತೇನೆ ರೀ, ಸಾಕು. ಸ್ವಲ್ಪ ಆದಷ್ಟು ಎಣ್ಣೆ ಕಡಿಮೆ ಹಾಕೊಂಡು ಅಡುಗೆ ಮಾಡ್ಕೊಂಡ್ರಿ ನಾವು. ನೋಡಿರಿ, ಇದು ಸ್ವಲ್ಪ ಎಣ್ಣೆ ಕಾಯಬೇಕು. ಇದು ಗಟ್ಟಿನ ಮಾಡತ್ತೇನೆ ರೀ ನಾನು. ಅನ್ನಕ್ಕೂ ಆಗಲಿ ಆಮೇಲೆ ರೊಟ್ಟಿಗೂ ಬರ್ತದೆ ಅಂತೇಳಿ ಮಾಡತ್ತೇನೆ ರೀ. ಈಗ ಎಣ್ಣೆ ಕಾದೈತ್ರಿ ನೋಡಿರಿ. ಇದಕ್ಕೆ ಎಣ್ಣೆ ಹಾಕಿದಿಂದ ಶುಂಠಿ ಬೆಳ್ಳುಳ್ಳಿ ಹಾಕ್ತೇನೆ ರೀ. ನೋಡಿರಿ, ಇದಕ್ಕೆ ತುಪ್ಪನೂ ಹಾಕೋಬೋದು ರೀ. ನಾ ಎಣ್ಣೆ ಹಾಕೊಂಡೇನಿ ರೀ. ತುಪ್ಪ ಹಾಕಿರಂತೂ ಇನ್ನೂ ಟೇಸ್ಟ್ ಬರ್ತೈತೆ ರೀ ಇದು. ಆಮೇಲೆ ಇದಕ್ಕೆ 3 ಒಣ ಮೆಣಸಿನ್ಕಾಯಿ ಮುರಿದಿಟ್ಟಿದ್ದೆ ನೋಡಿರಿ. ನೋಡಿರಿ, ಈಗ ಒಗ್ಗರಣೆ ಆಗೈತಿ ಇದು. ನಾವು ಸೈಡಕ್ಕೆ ಕುದಿಸ್ಕೊಂಡಿಟ್ಟು ಒಂದಂತ ಬೇಳೆ ಹಾಕ್ತೇನೆ ರೀ. ನೋಡಿರಿ, ಬೇಳೆ ಹಾಕಿದೆ ರೀ. ನೋಡಿರಿ, ಈ ಥರ ಗಟ್ಟಿಯಾಗೇ ಬರ್ಬೇಕ್ರಿ ಇದು. ಅಂದ್ರೆ ನಾನು ಅನ್ನಕ್ಕೂ ರೊಟ್ಟಿಗೂ ಎರಡು ಥರ ಮಾಡತ್ತೇನೆ ರೀ. ಈಗ ನಾವೇನು ರೀ ಉತ್ತರ ಕರ್ನಾಟಕ ಶೈಲಿ ಇದೇನು ಇದನ್ನ ಹೇಳ್ಕೊಡತ್ತಾರ ಅಂತ ಅನ್ಕೋಬೇಡ್ರಿ. ನಾವು ಆಲ್ಮೋಸ್ಟ್ ಒಂದು ಥರ ಅದನ್ನ ಮಾಡ್ಕೊಂಡು ಎರಡು ಥರ ರೊಟ್ಟಿ ಆಯ್ತು, ಚಪಾತಿ ಆಯ್ತು, ಅನ್ನದೊಳಗೂ ಆಯ್ತು, ಅದನ್ನ ಹಾಕೊಂಡು ಊಟ ಮಾಡ್ತೇವೆ ರೀ. ಇದಕ್ಕೆ ಗರಂ ಮಸಾಲ ಒಂದು ಅರ್ಧ ಟೀ ಸ್ಪೂನ್ ಹಾಕತ್ತೇನೆ ರೀ, ಸಾಕು. ಆಮೇಲೆ ಹಸಿ ಕೊಬ್ಬರಿ ಮಾಡಿ ಇಟ್ಕೊಂಡಿದ್ದು ಕೊಬ್ಬರಿ ಹಾಕತ್ತೇನೆ ರೀ. ಸ್ವಲ್ಪ ಸಾಕು ರೀ, ಜಾಸ್ತಿ ಏನು ಬೇಕಾಗೋದಿಲ್ಲ. ನೋಡಿರಿ, ಈ ಥರ ಬಂದೈತಿ. ಇದಕ್ಕೆ ಲಾಸ್ಟ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ ರೀ. ನೋಡಿರಿ, ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ದಯವಿಟ್ಟು ಇನ್ನಿಷ್ಟು ಅಡುಗೆ ಮಾಡೋಕೆ ಪ್ರೋತ್ಸಾಹ ನೀಡಿರಿ. ನೋಡಿರಿ, ಲಾಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೇನೆ ರೀ. ಈಗ ಕಂಪ್ಲೀಟ್ ಆತ್ರಿ ಇದು ಡಾಲ. ನೋಡಿರಿ, ಈ ಥರ ಬಂತು. ನೋಡಿರಿ, ಸ್ಮೆಲ್ ಅಂತೂ ಮಸ್ತ್ ಬರತೈತ್ರಿ. ಇನ್ನೊಂದು ಏನಂದ್ರಿ, ತೊಗರಿ ಬ್ಯಾಳಿಕ್ಕಿಂತಲೂ ಹೆಸರು ಬೇಳೆ ಡಾಲ ಮಕ್ಕಳಿಗೆ ತುಂಬ ಒಳ್ಳೇದು ರೀ. ಹೆಸರು ಬೇಳೆ ತೊಗರಿ ಬೇಳೆ ಪಿತ್ತ ಆಗ್ತೈತೆ ಅಂತಾರೆ, ಬಟ್ ಹೆಸರು ಬೇಳೆ ಪಿತ್ತ ಆಗೋಲ್ರಿ. ಹೀಗಾಗಿ ನಾ ಆಲ್ಮೋಸ್ಟ್ ಇದನ್ನು ಜಾಸ್ತಿ ಮಾಡಿಕೊಡ್ತೇನೆ ರೀ ಹುಡುಗರಿಗೆ. ನನ್ನ ಮಕ್ಕಳಿಗೆ ತುಂಬ ಭಾಳ ಇಷ್ಟ ರೀ ಇದು. ನೋಡಿರಿ, ಈಗ ರೆಡಿ ಆತ್ರಿ. ನೋಡಿರಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರೋ ಹೆಸರುಬೇಳೆ ಡಾಲ್ ರೆಡಿ ಆಗೈತ್ರಿ. ರೊಟ್ಟಿ ನಾನು ಮೊದಲ ಮಾಡಿಟ್ಟಿದ್ದೆ ರೀ. ಇದಕ್ಕೊಂದು ಟೀ ಸ್ಪೂನ್ ತುಪ್ಪ ಹಾಕೊಂಡು ಊಟ ಮಾಡಿಬಿಡೋಣ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣ. ನೋಡಿರಿ, ರೊಟ್ಟಿ ನಾನು ಮೊದಲು ಮಾಡಿಟ್ಟೇನಿ ರೀ. ರೊಟ್ಟಿ ಆಮೇಲೆ ಅನ್ನ ಸೌಂತಿಕಾಯಿ ಮತ್ತು ಉಳ್ಳಾಗಡ್ಡಿ. ಇದು ನೋಡ್ರಿ ಮೆಕ್ಕಿ ಉಪ್ಪಿನಕಾಯಿ ರೀ. ಇದು ನಮ್ಮ ಹೊಲ್ದಾಗ ಇತ್ತು ರೀ. ನಾನು ತಂದು ಹಾಕಿಟ್ಟೆ 6 ತಿಂಗಳಾತ್ರಿ ಆಲ್ಮೋಸ್ಟ್. ಇದು ಏನು 6 ತಿಂಗಳಾಗ್ಲಿ ಒಂದು ವರ್ಷ ಆಗಲಿ ಇದು ಕೆಡೋದಿಲ್ಲ ರೀ ಮೆಕ್ಕಿ ಉಪ್ಪಿನಕಾಯಿ. ಬಟ್ ಸ್ವಲ್ಪ ಕಹಿ ಇರ್ತೈತೆ ರೀ, ಆರೋಗ್ಯಕ್ಕೆ ಬಹಳ ಒಳ್ಳೇದ್ರಿ ಇದು. ನಾ ಇದ್ರ ಮನ್ಯಾಗ ರೆಡಿ ಮಾಡ್ಕೋತೇನೆ ರೀ. ಎಲ್ಲ ನೋಡ್ರಿ ಬಾಯಾಗಂತೂ ನನಗೆ ನೀರು ಬರತ್ತಾವ ರೀ. ನಮ್ಮ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗ್ರಿ. ನೋಡ್ರಿ ಅಡ್ಗೆ ಎಲ್ಲ ನೋಡಿ ನೋಡಿ ಹಂಗೆ ಬಿಡಬೇಡ್ರಿ ದಯವಿಟ್ಟು. ಇದು ಆಲ್ಮೋಸ್ಟ್ ಹೊರಗಡೆ ತಂದು ಮಾಡಿಲ್ರಿ ನಾನೇನು, ಎಲ್ಲ ಮನ್ಯಾಗಿದ್ದಿದ್ದ ಪದಾರ್ಥಗಳನ್ನ ತೊಗೊಂಡ ಮಾಡ್ಕೊಂಡೇನಿ ರೀ. ನೀವು ಮಾಡ್ಕೊಂಡು ತಿನ್ನಿರಿ, ಎಲ್ಲ ಚಲೋ ಆಗ್ತೈತೆ ರೀ. ದಯವಿಟ್ಟು ಹೊರಗಿಂದ ತಿನ್ನೋದು ಕಡಿಮೆ ಮಾಡಿ ಆಲ್ಮೋಸ್ಟ್ ಮನ್ಯಾಗಿನ ಪದಾರ್ಥಗಳನ್ನು ಮಾಡ್ಕೊಂಡು ಅಡ್ಗೆ ಮಾಡ್ಕೊಂಡು ಊಟ ಮಾಡಿರಿ, ಎಲ್ಲರಿಗೂ ಒಳ್ಳೇದಾಗ್ತೈತೆ ರೀ. ಧನ್ಯವಾದಗಳು.